ರಮೇಶ್ ಜಾರಕಿಹೊಳಿ ಮನೆಯ ನಾಮಫಲಕ ಚೇಂಜ್ ಆಗಿದೆ. ಮಾಜಿ ಸಚಿವರಾದ ಕೂಡಲೇ ಪೇಪರ್ನ PWD ಸಿಬ್ಬಂದಿ ಅಂಟಿಸಿದ್ದು, ಜಾರಕಿಹೊಳಿ ಸರ್ಕಾರಿ ಮನೆ ಮುಂಭಾಗದಲ್ಲಿರುವಂತಹ ನಾಮಫಲಕವನ್ನ ಈಗ ತೆಗೆಯಲಾಗಿರೋದು. ಮನೆ ಮುಂದೆ ಪೌರಾಡಳಿತ ಸಚಿವರು ಎಂಬ ನಾಮಫಲಕ ಹಾಕಲಾಗಿತ್ತು. 7 ಮಿನಿಸ್ಟರ್ಸ್ ಕ್ವಾರ್ಟರ್ಸ್ನಲ್ಲಿ ರಮೇಶ್ ನಿವಾಸ ಇದ್ದಿದ್ದು, ಬೆಂಗಳೂರಿನ ಗಾಲ್ಫ್ ಕೋರ್ಸ್ ಎದುರುಗಡೆ ಇರುವಂತಹ ನಿವಾಸದಲ್ಲಿ ಈಗ ನಾಮಫಲಕ ಚೇಂಜ್ ಆಗಿದೆ. ತಕ್ಷಣವೇ ಆಗಿರುವಂತಹ ಬದಲಾವಣೆ ಇದು. ರಮೇಶ್ ಜಾರಕಿಹೊಳಿ ಈಗ ಸಚಿವರಲ್ಲ, ಹೀಗಾಗಿ ಮಾಜಿ ಸಚಿವರಾದ ಕೂಡಲೇ ಪೇಪರ್ ಅನ್ನು ಈಗ PWD ಇಲಾಖೆ ಸಿಬ್ಬಂದಿ ಅಂಟಿಸಿದ್ದಾರೆ. ಜಾರಕಿಹೊಳಿ ಸರ್ಕಾರಿ ಮನೆ ಮುಂಭಾಗದಲ್ಲಿರುವಂತಹ ನಾಮಫಲಕವನ್ನು ಈಗ ದಿಢೀರಂತ ಚೇಂಜ್ ಮಾಡಲಾಗಿರೋದು. ಮನೆ ಮುಂದೆ ಹಾಕಲಾಗಿದ್ದ ಪೌರಾಡಳಿತ ಸಚಿವರು ಎಂಬ ನಾಮಫಲಕವನ್ನ ತಕ್ಷಣವೇ ಈಗ ಬದಲಾಯಿಸಲಾಗಿದ್ದು, 7 ಮಿನಿಸ್ಟರ್ಸ್ ಕ್ವಾರ್ಟರ್ಸ್ನಲ್ಲಿ ರಮೇಶ್ ಜಾರಕಿಹೊಳಿ ಅವರ ನಿವಾಸ ಇದೆ. ಆ ನಿವಾಸದ ಎದುರುಗಡೆ ನಾಮಫಲಕವನ್ನ ಚೇಂಜ್ ಮಾಡ್ತಾ ಇರುವಂತಹ ದೃಶ್ಯ ನಾವೀಗ ನೋಡ್ತಾ ಇದ್ವಿ. ಬೆಂಗಳೂರಿನ ಗಾಲ್ಫ್ ಕೋರ್ಸ್ ಎದುರುಗಡೆ ಇರುವಂತಹ ನಿವಾಸದಲ್ಲಿ ಈ ರೀತಿ ನಾಮಫಲಕ ಚೇಂಜ್ ಆಗಿರೋದು. ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರಸನ್ನ. ಪ್ರಸನ್ನ, ನಾಮಫಲಕ ಚೇಂಜ್ ಆಗಬೇಕಾಗಿದ್ದೆಲ್ಲವೂ ಕೂಡ ಸಹಜ ಪ್ರಕ್ರಿಯೆ. ಆದ್ರೆ ನಾಮಫಲಕ ಚೇಂಜ್ ಆಗಿರೋದು ಒಂದು ರೀತಿಯಲ್ಲಿ ಇಲ್ಲಿ ಈ ರಮೇಶ್ ಜಾರಕಿಹೊಳಿ ಅವರ ವಿಚಾರದಲ್ಲಿ ದಿಢೀರ್ ಅಂತ ಅನ್ಸತ್ತೆ, ಜೊತೆಗೆ ಬಹಳ ವಿಚಿತ್ರ ಕೂಡ ಅನ್ಸತ್ತೆ. ಯಾಕೆ ಹಾಗೆ ಅನ್ನಿಸ್ತಾ ಇದೆ ಅಂತ?
ಸುಕನ್ಯಾ, ರಮೇಶ್ ಜಾರಕಿಹೊಳಿ ಅವರು ಸಚಿವ ಸ್ಥಾನದಿಂದ ಕೆಳಗಿಳಿದ ತಕ್ಷಣ ಅವರಿಗೆ ಕೊಟ್ಟಂತಹ ಸರ್ಕಾರದ ಸೌಲಭ್ಯಗಳೆಲ್ಲವೂ ಈಗ ಕಡಿತಗೊಳ್ತವೆ. ಅದರಲ್ಲಿ ಮೊಟ್ಟ ಮೊದಲನೆಯದು, ಕಳೆದ ಶನಿವಾರವೇ ಸಚಿವರ ಸ್ಥಾನದಿಂದ ಕೆಳಗಿಳಿದ್ರು ಕೂಡ ಇವತ್ತಿನವರೆಗೂ ಕೂಡ ಅವರ ಮನೆಯ ನಾಮಫಲಕವನ್ನ ಬದಲಾವಣೆ ಮಾಡಿರ್ಲಿಲ್ಲ. ಆದ್ರೆ ಇದೀಗ ಒಂದೊಂದಾಗಿ ಅವರಿಗೆ ಕೊಟ್ಟಂತಹ ಸರ್ಕಾರದ ಸೌಲಭ್ಯಗಳೆಲ್ಲವೂ ಕೂಡ ಕಡಿತಗೊಳ್ತಾ ಇದೆ. ಅದರ ಮೊದಲ ಹಂತವಾಗಿ 7 ಮಿನಿಟ್ಸ್ ಕ್ವಾರ್ಟರ್ಸ್ ನಲ್ಲಿರುವಂತಹ ರಮೇಶ್ ಜಾರಕಿಹೊಳಿ ಅವರ ನಿವಾಸದ ಮುಂಭಾಗದಲ್ಲಿ ಇದ್ದಂತಹ ನಾಮಫಲಕಕ್ಕೆ ಇದೀಗ ಒಂದು ಪೇಪರ್ ಅನ್ನ PWD ಇಲಾಖೆಯವರು ಅಂಟಿಸಿ ಅವರು ಸಚಿವರು ಅಲ್ಲ ಅನ್ನೋದನ್ನ ಖಾತ್ರಿಪಡಿಸಿದ್ದಾರೆ. ಅಂದ್ರೆ ಕೇವಲ ರಮೇಶ್ ಜಾರಕಿಹೊಳಿ ಅನ್ನೋ ಹೆಸರನ್ನ ಮಾತ್ರ ಉಳಿಸಿ ಉಳಿದಂತೆ ಕೆಳಭಾಗದಲ್ಲಿ ಇದ್ದಂತಹ ಪೌರಾಡಳಿತ ಸಚಿವರು ಮತ್ತು ಬಂದರು ಸಾರಿಗೆ ಅನ್ನುವಂತಹ ಆ ಒಂದು ಹೆಸರಿಗೆ ಸಂಪೂರ್ಣವಾಗಿ ಪೇಪರ್ ಅನ್ನ ಅಂಟಿಸಿದ್ದಾರೆ. ಆ ಮೂಲಕ ರಮೇಶ್ ಜಾರಕಿಹೊಳಿ ಅವರ ಏನು ಇಷ್ಟು ದಿನ ಅಧಿಕಾರ ಕೈಯಲ್ಲಿತ್ತು ಅದು ಒಂದೊಂದಾಗಿ ಇದೀಗ ಕಡಿತಗೊಳ್ತಾ ಇದೆ. ಅದರ ಮೊದಲ ಭಾಗವಾಗಿ ಇದೀಗ ನಾಮಫಲಕ ಕಡಿತಗೊಂಡಿರುವಂತದ್ದು. ಉಳಿದಂತೆ ಕೊಟ್ಟಂತಹ ಸರ್ಕಾರಿ ಸೌಲಭ್ಯಗಳೆಲ್ಲವೂ ಅಂದ್ರೆ ಸರ್ಕಾರದ ಆ 7 ಮಿನಿಟ್ಸ್ ಕ್ವಾರ್ಟರ್ಸ್ ನಲ್ಲಿಯೇ ವಾಸ್ತವ್ಯ ಹೂಡಿರುವಂತಹ ರಮೇಶ್ ಜಾರಕಿಹೊಳಿ ಅವರು ಅದನ್ನು ಕೂಡ ಖಾಲಿ ಮಾಡಬೇಕಾಗುತ್ತೆ. ಬೆಳಗಾವಿಯಿಂದ ಪ್ರತಿ ಬಾರಿ ಬೆಂಗಳೂರಿಗೆ ಬಂದಂತಹ ಸಂದರ್ಭದಲ್ಲೂ ಕೂಡ ತಮ್ಮ ನಿವಾಸದಲ್ಲಿ ಉಳ್ಕೊಳ್ತಾ ಇರಲಿಲ್ಲ, ಕೇವಲ ಸರ್ಕಾರಿ ನಿವಾಸದಲ್ಲಿಯೇ ಉಳ್ಕೊಳ್ತಾ ಇದ್ದಂತಹ ರಮೇಶ್ ಜಾರಕಿಹೊಳಿ ಅವರು ಅಧಿಕಾರಿಗಳ ಸಭೆಯನ್ನು ಕೂಡ ಅಲ್ಲೇ ನಡೆಸ್ತಾ ಇದ್ರು ಮತ್ತು ಕ್ಷೇತ್ರದಿಂದ ಬಂದಂತಹ ಜನರನ್ನ, ಬೆಂಬಲಿಗರನ್ನು ಕೂಡ 7 ಮಿನಿಟ್ಸ್ ಕ್ವಾರ್ಟರ್ಸ್ ನಲ್ಲಿಯೇ ಭೇಟಿಯಾಗ್ತಾ ಇದ್ರು. ಹೀಗಾಗಿ ಸದ್ಯ ಇದೀಗ ಅದೇ ನಿವಾಸದಲ್ಲಿ ವಾಸ್ತವ್ಯ ಹೂಡಿರುವಂತಹ ರಮೇಶ್ ಜಾರಕಿಹೊಳಿ ಅವರಿಗೆ ಇನ್ನು ಕೆಲವೇ ದಿನಗಳ ಅವಕಾಶವನ್ನು ಕೊಡಲಾಗಿದೆ. ಅದರ ಮೊದಲ ಭಾಗವಾಗಿ ಇವತ್ತು ಮಾಜಿ ಸಚಿವರ ಒಂದು ಮನೆ ಮುಂಭಾಗದ ನಾಮಫಲಕಕ್ಕೆ ಪೇಪರ್ನ ಅಂಟಿಸುವ ಮೂಲಕ PWD ಇಲಾಖೆಯ ಅಧಿಕಾರಿಗಳು ಈ ಒಂದು ಪ್ರೊಸೀಜರ್ಗೆ ನಾಂದಿಯನ್ನ ಹಾಡಿದ್ದಾರೆ. ಸುಕನ್ಯಾ.
ಧನ್ಯವಾದ ಪ್ರಸನ್ನ.